ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕದ ನನ್ನೆಲ್ಲ ಪ್ರೀತಿಯ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳಲ್ಲಿ ಒಂದು ಪ್ರಶ್ನೆ ಏನಂತಂದ್ರೆ, ಮುಂದಿನ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಪರೀಕ್ಷೆ ಯಾವಾಗ ಆಗ್ತೈತಿ ಅಂತಂದ್ರೆ, ಈ ಅರ್ಹತಾ ಪರೀಕ್ಷೆ ಬಹಳ ಮುಖ್ಯ ಅನಿಸ್ಬಿಟ್ಟಿದ. ಇವಾಗ ನಾವು ವಸತಿ ಶಾಲೆಗೆ ಹೋಗ್ಲಿ ಅಥವಾ ಬಿ ಬಿ ಎಂ ಪಿ ಒಳಗೆ ಶಾಲೆಗೆ ಹೋಗ್ಲಿ ಅಥವಾ ಬೇರೆ ಯಾವುದೇ ಒಂದು ನೇಮಕಾತಿ ಒಳಗಡೆ ನಾವು ಆಯ್ಕೆ ಆಗ್ಬೇಕಾದ್ರೆ ಕಡ್ಡಾಯವಾಗಿ TET ಪರೀಕ್ಷೆಯನ್ನ ಪಾಸ್ ಮಾಡಿರ್ಬೇಕಾಗ್ತದೆ. ಮತ್ತೊಂದು ಇಂಪಾರ್ಟೆಂಟ್ ಪ್ರಶ್ನೆ ಅಂತಂದ್ರೆ, G P S T R ಗಿಂತ ಮೊದಲು TET ಪರೀಕ್ಷೆ ಆಗ್ತದೋ ಇಲ್ಲೋ, ಅಥವಾ ಮೊದಲಿಗೆ TET ಪರೀಕ್ಷೆ ಆಗಿ ಆಮೇಲೆ ಜಿ ಪಿ ಎಸ್ ಟಿ ಪರೀಕ್ಷೆ ಆಗ್ತದ ಅಂತ ವಿದ್ಯಾರ್ಥಿಗಳು ಗೊಂದಲದಲ್ಲಿ ಇದ್ದಾರೆ. ಈಗ ಆಲ್ರೆಡಿ ಏನು ಶಿಕ್ಷಣ ಸಚಿವರು ಮತ್ತು ಅನೇಕ ಸಮಸ್ಯೆಗಳನ್ನ ನಾವು ಒಂದು ಸಮ ಏನು ಸಮಾಜದೊಳಗೆ ಕಾಣ್ತಾ ಇದೀವಿ. ಈಗ ಆಲ್ರೆಡಿ ಏನು ಗೆಸ್ಟ್ ಟೀಚರ್ಸ್ ಅನ್ನ ಐವತ್ತೊಂದು ಸಾವಿರ ಗೆಸ್ಟ್ ಟೀಚರ್ಸ್ ಅನ್ನು ತುಂಬಿಕೊಳ್ತಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯ TET ಕೂಡ ಕಡ್ಡಾಯವನ್ನು ಮಾಡಿಲ್ಲ. ಈಗ TET ಪರೀಕ್ಷೆ ಯಾವಾಗ ಆಕತಿ ಅಂತ ಪ್ರಶ್ನೆ ಕೇಳಿದ್ರೆ, ಈ ಸದ್ಯದಲ್ಲಿ ಕೂಡ ಇವನ್ ಕೇಂದ್ರೀಕೃತ ದಾಖಲಾತಿ ಘಟಕ ಏನು ಶಾಲಾ ಶಿಕ್ಷಣ ಇಲಾಖೆ ಏನು ಈ ಒಂದು TET ಪರೀಕ್ಷೆ ನಡೆಸ್ತದಲ್ಲ, ಅವರಲ್ಲಿ ಕೂಡ ಸ್ಪಷ್ಟವಾದ ಮಾಹಿತಿ ಅಲ್ಲ. ಅನೇಕರು ಹೇಳ್ತಾ ಇದಾರೆ ಏನು ನವೆಂಬರ್ ಸಿಕ್ಸ್ ಅಂತ TET ಪರೀಕ್ಷೆ ಆಗ್ತದೆ ಅಂತ. ಅದನ್ನ ನಿಮ್ಗೆಲ್ಲ ಹೇಳ್ತೀನಿ, ಅಷ್ಟೆಲ್ಲ ಲೇಟ್ ಆಗಂಗಿಲ್ಲ. ಮತ್ತು ಅದೊಂದು ಡೇಟ್ ಏನಿದೆ ಅದು ಟೆಂಟೇಟಿವ್ ಡೇಟ್, ಅದು that is not official date ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮುಂದುವರೆದು ಈ TET ಪರೀಕ್ಷೆಗೋಸ್ಕರ ಕನಿಷ್ಠ ಆದ್ರೂ ಕೂಡ ಸದ್ಯದ ಒಂದು ವಾತಾವರಣ, ಸದ್ಯದ ಒಂದು ಬೆಳವಣಿಗೆ ಮತ್ತು ಇಲ್ಲಿರುವಂತಹ ಸೂಕ್ಷ್ಮತೆಯನ್ನು ನಾವು ಗಮನಿಸಿದಾಗ ನಮ್ಗೆ ಗೊತ್ತಾಗೋದೇನಪ್ಪಾ ಅಂತಂದ್ರೆ, ಇನ್ನೂವರೆಗೂ ಕೂಡ ಒಂದ್ ತಿಂಗಳವರೆಗೆ ಕೂಡ ಯಾವುದೇ ನೋಟಿಫಿಕೇಶನ್ ಆಗೋದಿಲ್ಲ TET ಪರೀಕ್ಷೆದು. ಸೊ ನಿಮ್ಗೆ ಇದಾದ್ಮೇಲೆ TET ಪರೀಕ್ಷೆಗೆ ಮತ್ತೊಂದ್ಸಲ ಆ, ಏನೋ ಅವಕಾಶವನ್ನು ಕೊಡ್ತಾರೆ. ಮತ್ತೆ ಎರಡನೇ ಪ್ರಶ್ನೆ ಏನಂತಂದ್ರೆ, ಈಗ TET ಪರೀಕ್ಷೆ TET ಮೊದಲಾಗ್ತದೋ ಅಥವಾ ಜಿ ಪಿ ಎಸ್ ಟಿ ಮೊದಲಾಗ್ತದೋ ಅಂತಂದು ಬಹಳ ಅಭ್ಯರ್ಥಿಗಳು ಏನು ಕೋರಿಕೆ ಏನಿದೆ TET ಪರೀಕ್ಷೆ ನಡೆಸ್ಬೇಕಂತ. TET ಪರೀಕ್ಷೆ ಆನ್ಲೈನ್ ಮುಖಾಂತರ ಆಗ್ಲಿಕ್ಕೆ ಹೋಗ್ ಹೋಗ್ತಾ ಇರೋದು ನಮ್ಗೆಲ್ಲ ಗೊತ್ತಿದೆ. ಯಾಕೆ ಆನ್ಲೈನ್ ಮುಖಾಂತರ ಆಗ್ತಾ ಇದೆ ಅಂತಂದು ಮತ್ತೊಂದು ಪ್ರಶ್ನೆ ಬಂದ್ರೆ, ಇಲ್ಲಿ ನಾವು ಗಮನಿಸಬೇಕಾಗಿದೆ, ಯಾವುದೇ ಒಂದು ಮುಖ್ಯ ಶಿಕ್ಷಕರ ನೇಮಕಾತಿ ಪರೀಕ್ಷೆ CET ಪರೀಕ್ಷೆ ನಡೆಸಬೇಕಂತಾಗ ಅದೇ ಒಂದು ವರ್ಷದೊಳಗಡೆ ಏನ್ CET ಪರೀಕ್ಷೆ ಬರೆಯೋ ಅಭ್ಯರ್ಥಿಗಳು ಇರ್ತಾರಲ್ಲ, ಅವ್ರದ್ದು TET ಪರೀಕ್ಷೆದು ಬಹಳ ವಿದ್ಯಾರ್ಥಿ ಕ್ವಾಲಿಫೈ ಆಗಿರೋದಿಲ್ಲ. ಸೊ ಹಿಂಗಾಗಿ ಅವ್ರಿಗೆ ಕೂಡ ಒಂದು ಅವಕಾಶ ಕೊಡ್ಬೇಕಂದು G P S T R ಗಿಂತ ಮೊದಲೇ TET ಪರೀಕ್ಷೆ ನಡೆಸಲಾಗ್ತದೆ. ಕೇವಲ ಇದು ನಮ್ಮ ರಾಜ್ಯದೊಳಗೆ ಅಷ್ಟೇ ಈ ರೀತಿ ಆಗ್ತಾ ಇಲ್ಲ, ಇದೇ ಬೇರೆ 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 ರಾಜ್ಯದೊಳಗೆ ನಾವು ಕಾಣ್ತೀವಿ. ಉದಾಹರಣೆ ತಗೊಳ್ಳಿ, ತೆಲಂಗಾಣ ಸರ್ಕಾರದೊಳಗಡೆ, ತೆಲಂಗಾಣ ಗೌರ್ಮೆಂಟ್ ಇದ್ದಾಗ ಟೀಚರ್ ರಿಕ್ರೂಟ್ಮೆಂಟ್ ಒಳಗಡೆ ಅಗೈನ್ ಅವ್ರು ಏನ್ ಮಾಡಿದ್ರು, ಡಿ ಎಸ್ ಗಿಂತ ಮೊದಲು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಏನು ರಿಕ್ರೂಟ್ಮೆಂಟ್ ಏನಿದೆಯಲ್ಲ ಅಲ್ಲಿಕ್ಕಿಂತ ಮೊದಲು TET ಪರೀಕ್ಷೆಯನ್ನು ಆನ್ಲೈನ್ ಮುಖಾಂತರ ಕಂಡಕ್ಟ್ ಮಾಡಿಕೊಂಡು ತದನಂತರ ರಿಸಲ್ಟ್ ಅನ್ನು ಫಾಸ್ಟ್ ಆಗಿ ಕೊಟ್ಟು ಆಮೇಲೆ ಏನ್ ಮಾಡಿದ್ರು ಅವರು ಮುಖ್ಯ ಪರೀಕ್ಷೆ CET ಪರೀಕ್ಷೆ ಕಂಡಕ್ಟ್ ಮಾಡಿದ್ರು. ಸೊ ನಾನ್ ನಿಮಗೆ ಏನ್ ಹೇಳಕ್ ಹೋಗ್ತಾ ಇರೋದು ಅಂತಂದ್ರೆ, ಇಲ್ಲಿ ನಿಮಗೆ G P S T R P S T R ಕಿಂತ ಮೊದಲು ನಿಮಗೆ ಒಂದೊಂದು TET ಪರೀಕ್ಷೆಯನ್ನು ಕೊಡ್ತಾರೆ. TET ಪರೀಕ್ಷೆ ನಡೆಸೋದ್ರಿಂದ ಇಲ್ಲಿ ಅಗೈನ್ ಮತ್ತಷ್ಟು ವಿದ್ಯಾರ್ಥಿಗಳು ಕ್ವಾಲಿಫೈ ಆಗ್ತಾರ. ಕ್ವಾಲಿಫೈ ಅಭ್ಯರ್ಥಿಗಳು ಮತ್ತೆ CET ಪರೀಕ್ಷೆ ಬರೀತಾರ. ಅಲ್ಲಿ ನಿಮ್ಮ ಒಂದು ಸ್ಪರ್ಧೆ ಜಾಸ್ತಿ ಆಗ್ಲಿಕ್ಕೆ ಹೋಗ್ತಾ ಇದೆ. ಎನಿಹೌ ಇಡ್ಬೇಕಾ ಅಥವಾ ಇಡಬಾರ್ದಾ ಅಂತಂದು ಯಾವುದೇ ಸ್ಪಷ್ಟ ಗೊಂದಲ ನೀವು ಇಟ್ಕೋಬೇಡ್ರಿ.
ಇಟ್ರೇನು ಕೂಡ ಬರಿತೀನಿ ನಾನು, ಇಡ್ಲಿಲ್ಲ ಅಂದ್ರೂ ಕೂಡ ನಾನು ಚೆನ್ನಾಗಿ ಸಿ ಟಿ ಮಾಡ್ತೀನಿ ಅನ್ನುವಂತಹ ನಂಬಿಕೆಯಿಂದ ಓದ್ಕೊಳ್ರಿ. ಮತ್ತೆ ನಿಮಗೆ ಡೌಟ್ಸ್ ಬರ್ತಾವ, ಅಗೇನ್ ಮತ್ತೆ ಯಾವಾಗ ಆಕೈತಿ ಅಂತ ದಯವಿಟ್ಟು ಈ ರೀತಿಯ ಗೊಂದಲಕ್ಕೆ ನೀವು ಒಳಗಾಡಬೇಡಿ. ಯಾವುದೇ ಸ್ಪಷ್ಟತೆ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನೂ ಒಂದು ಒಂದ್ ತಿಂಗಳವರೆಗೆ ಕೂಡ ಮಾಹಿತಿ ನಿಮ್ಗೆ ಸಿಗೋದಿಲ್ಲ. ಒಂದ್ ತಿಂಗಳ ನಂತರ ನಿಮಗೆ ಕಂಪ್ಲೀಟ್ ಆದಂತಹ ವಿಚಾರವನ್ನ ನಿಮ್ಮ ಹತ್ರ ನಾನು ಹಂಚ್ಕೊಳ್ಳಿಕ್ಕೆ ಮುಂದೆ ಬರ್ತೀನಿ. ಅಂದ್ರೆ ಜೂನ್ ಮೂವತ್ತರ ನಂತರ ನಿಮ್ಗೆ ಒಂದೊಂದು ಅವಕಾಶವನ್ನು ಸಿಗ್ಲಿದೆ, ಅಂದ್ರೆ ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಕೊಡ್ಲಿಕ್ಕೆ ನಾನು ಬರ್ತೇನೆ. ಸೊ ಇದಿಷ್ಟು ವಿಷಯವನ್ನ ನಿಮ್ಗೆ ನಾನು ಹೇಳಲಿಕ್ಕೆ ಬಂದಿರೋದು ಈ ವಿಡಿಯೋದ ಮುಖಾಂತರ. ತಾವೆಲ್ಲ ಅರ್ಥ ಮಾಡ್ಕೊಳ್ತಾ ಇದ್ದೀರ ಅನ್ಕೊಳ್ತದೆ. ನಾನು ಹೆಚ್ಚಿನ ಮಾತನ್ನು ಹೇಳಿಕ್ ಹೋಗಲ್ಲ. ಅಭ್ಯರ್ಥಿಗಳು ಇದ್ರ ಬಗ್ಗೆ ಅಂದ್ರೆ ಈ ಒಂದು ಟಿ ಟಿ ಪರೀಕ್ಷೆ ಬಗ್ಗೆ ಆ ತಲೆ ಕೆಡಿಸ್ಕೊಳ್ಬಿಟ್ಟು ನೇರವಾಗಿ ಓದ್ಕೊಳ್ಳುವಂತಹ ಮತ್ತೆ ಮುಂದೆ ಬರುವಂತಹ ವಿಚಾರವನ್ನ ಮಾಡ್ರಿ. ನೀಟಾಗಿ ಓದ್ಕೊಳ್ಳುವಂತಹ ವಿಚಾರವನ್ನ ಮಾಡ್ರಿ. ಮತ್ತೆ ಟಿ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತ ಎಲ್ಲ ಮಟೀರಿಯಲ್ಸ್ ಗಳನ್ನ ನಾನು ಈ ಕೆಳಗಿನ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ದಯವಿಟ್ಟು ಅದನ್ನು ತಗೊಂಡು ಹೋಗಿ ತಾವು ನೋಡ್ಬೋದು. ಧನ್ಯವಾದಗಳು.